ರೈತರು ಬೆಳೆದ ಹುಟ್ಟುವಳಿಗೆ ಮಾರಾಟಕ್ಕೆ ಮೊದಲ ಆದ್ಯತೆ. ರೈತರು ಬೆಳೆದ ಒಕ್ಕಲುತನ ಹುಟ್ಟುವಳಿ ಮಾರಾಟ ಮಾಡಿಸುವಲ್ಲಿ ನಮ್ಮ ಸಂಘ ಮೊದಲ ಆದ್ಯತೆಯನ್ನ ನೀಡುತ್ತದೆ ಎಂದು ನಿರ್ದೇಶಕ ಎಂಎಸ್ ಸರಶೆಟ್ಟಿ ಹೇಳಿದರು. ಅವರು ಶುಕ್ರವಾರ ಮುದ್ದೇಬಿಹಾಳ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿಯಮಿತದ ಅರವತ್ತೇಳನೇ ವಾರ್ಷಿಕ ಮಹಾಸಭೆ ಉದ್ದೇಶಿಸಿ ಮಾತನಾಡಿದರು. ನಮ್ಮ ಸಂಘ ರೈತರ ಸೇವೆಯ ಜೊತೆಗೆ ಗ್ರಾಹಕರ ವಸ್ತುಗಳನ್ನು ವಿತರಣೆಯನ್ನ ಮಾಡುತ್ತಾ ಬಂದಿದೆ ಮತ್ತು ತಾಳಿಕೋಟೆ, ನಾಲ್ತಾಡ್ ಶಾಖೆಗಳಿಗೆ ಸರ್ಕಾರದಿಂದ ಕೊಡಲ್ಪಡುವ ಜೀವನಾವಶ್ಯಕ ವಸ್ತುಗಳನ್ನು ಪ್ರತಿ ತಿಂಗಳು ವಿತರಿಸುತ್ತಾ ಬಂದಿದೆ ಎಂದ ಅವರು, ಮುದ್ದೇಬಿಹಾಳ್, ತಾಳಿಕೋಟೆ, ನಾಲ್ತಾಡ್ ಕಾರ್ಯಾಲಯಗಳ ವ್ಯವಹಾರ ವಹಿವಾಟು, ಲಾಭಾಂಶದ ಕುರಿತು ಮತ್ತು ಸಂಘದ ಆಡಳಿತ ಮಂಡಳಿಯ ಷೇರು ಬಂಡವಾಳ ಸೇರಿದಂತೆ ಮೂರು ಕಾರ್ಯಾಲಯದ ಶುಲ್ಕ ಮಾಲು ಕುರಿತು ವಿವರಿಸಿದರು.
ನಮ್ಮ ಸಂಘವು ಕಳೆದ ಅರವತ್ತಾರು ವರ್ಷಗಳಿಂದ ತಮ್ಮೆಲ್ಲರ ಸಹಕಾರದಿಂದ ನಮ್ಮ ತಾಲೂಕಿನ ರೈತರ ಹಾಗೂ ಗ್ರಾಹಕರ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಅರವತ್ತೇಳನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದೆ ಎಂದು ನಮ್ಮೆಲ್ಲರ ಗಮನಕ್ಕೆ ಬಯ ತರಬಯಸುತ್ತೇನೆ. ಮೇಲಾಗಿ ಸಂಘವು ತನ್ನ ಮುಖ್ಯ ಉದ್ದೇಶವಾದ ರೈತರು ಬೆಳೆದ ಒಕ್ಕಲುತನ ಮಾರಾಟ ಹುಟ್ಟುವಳಿ ಮಾರಾಟ ಮಾಡಿಸುವಲ್ಲಿ ಹೆಚ್ಚಿಗೆ ಕಾಳಜಿ ವಹಿಸುತ್ತಾ ಕಾರ್ಯನಿರ್ವಹಿಸುತ್ತಾ ಬಂದಿರುತ್ತದೆ. ಇದರ ಜೊತೆಗೆ ರೈತರಿಗೆ ಸುಧಾರಿಸಿದ ಗೊಬ್ಬರ ತಂದು ವಿತರಿಸಿ ರೈತ ಬಾಂಧವರು ಹೆಚ್ಚಿನ ಅನುಕೂಲ ಆಗುವಂತೆ ಮಾಡಿಕೊಟ್ಟಿದೆ. ನಮ್ಮ ಸಂಘವು ರೈತರ ಸೇವೆ ಜೊತೆಗೆ ಗ್ರಾಹಕರ ವಸ್ತುಗಳನ್ನು ವಿತರಣೆ ಮಾಡುತ್ತಾ ಬಂದಿದೆ. ಅಲ್ಲದೆ ಮುಖ್ಯ ಕಾರ್ಯಾಲಯ ಹಾಗೂ ತಾಳಿಕೋಟಿ ನಾಲತವಾಡ ಶಾಖೆಯ ಸಹಕಾರದಿಂದ ಕೊಡಲ್ಪಟ್ಟ ಜೀವನಾವಶ್ಯಕ ವಸ್ತುಗಳನ್ನು ಪ್ರತಿ ತಿಂಗಳು ವಿತರಿಸುತ್ತಾ ಬಂದಿದೆ ಎಂದು ತಮ್ಮೆಲ್ಲರ ಮುಂದೆ ಹೇಳಲು ತುಂಬ ಹೆಮ್ಮೆ ಅನ್ನಿಸ್ತದೆ. ಮುದ್ದೇಬಿಹಾಳ ಕಾರ್ಯಾಲಯ ಗೊಬ್ಬರ ಮಾರಾಟ ಒಂಬತ್ತು ಲಕ್ಷ ಇಪ್ಪತ್ತೇಳು ಸಾವಿರ ಎಂಟುನೂರ ತೊಂಬತ್ತು, ಕಂಟ್ರೋಲ್ ಆಹಾರ ಧಾನ್ಯ ಮಾರಾಟ ಕಮಿಷನ್ನು ನಾಲ್ಕು ಲಕ್ಷ ಎರಡು ಸಾವಿರ ನಾಲ್ಕುನೂರ ಐದು, ವ್ಯಾಪಾರಿ ಲಾಭ ಎರಡು ಲಕ್ಷ ಎಂಬತ್ತೆಂಟು ಸಾವಿರ ಇಪ್ಪತ್ತ್ನಾಲ್ಕು. ತಾಳಿಕೋಟೆ ಶಾಖೆ ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಒಂದು ಕೋಟಿ ಎಂಬತ್ನಾಲ್ಕು ಲಕ್ಷ ಎಂಬತ್ನಾಲ್ಕು ಸಾವಿರ ಎರಡು ನೂರ ಎಂಬತ್ತೈದು, ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಮೇಲಿನ ಸಾಲದ ಮುಂಗಡ ಇಪ್ಪತ್ತೈದು ಸಾವಿರ ಎರಡು ನೂರ ಇಪ್ಪತ್ತೆರಡು, ಗೊಬ್ಬರ ಮಾರಾಟ ಆರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಐದುನೂರ ಮೂವತ್ತು, ಕಂಟ್ರೋಲ್ ಆಹಾರ ಧಾನ್ಯ ಮಾರಾಟ ಕಮಿಷನ್ ಐದು ಲಕ್ಷ ಎರಡು ಸಾವಿರ ಒಂದುನೂರ ಅರವತ್ತೊಂಬತ್ತು, ರೈತರ ಮಾರಾಟದ ಮಾರಾಟದಿಂದ ಬಂದ ಕಮಿಷನ್ನು ಎರಡು ಲಕ್ಷ ಹದಿನಾರು ಸಾವಿರ ಎಂಟುನೂರ ಐವತ್ತೇಳು, ವ್ಯಾಪಾರಿ ಲಾಭ ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರ ಒಂಬೈನೂರ ಹನ್ನೆರಡು. ಷೇರು ಬಂಡವಾಳ ವ್ಯಕ್ತಿಗಳಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ನಾಲ್ಕು ಲಕ್ಷ ಹನ್ನೊಂದು ಸಾವಿರ ಆರುನೂರ ಐವತ್ತೇಳು ಇದ್ದು, ಸದರಿ ವರ್ಷದಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನಾಲ್ಕು ಲಕ್ಷ ಐವತ್ತೊಂದು ಆರುನೂರ ಐವತ್ತೇಳು, ಸಂಘಗಳಿಂದ ಬಂದಿದ್ದು ಒಂದು ಲಕ್ಷ ಎಂಬತ್ತ್ಮೂರು ಸಾವಿರ ಎಂಟುನೂರು, ಅದೇ ಒಂದು ಲಕ್ಷ ಎಂಬತ್ತು ಎಂಬತ್ತ್ಮೂರು ಸಾವಿರ ಎಂಟುನೂರು. ಸರ್ಕಾರದ ಷೇರು ಎಂಟು ಲಕ್ಷ ಅರವತ್ತೇಳು ಸಾವಿರ ಎರಡುನೂರ ಅರವತ್ತೈದು ಹೋದ ವರ್ಷ, ಈ ವರ್ಷ ಎಂಟು ಲಕ್ಷ ಅರವತ್ತೇಳು ಎರಡುನೂರ ಅರವತ್ತೈದು.
ಸಂಘದ ಅಧ್ಯಕ್ಷ ಮನೋಹರ ಮೇಟಿ ಮಾತನಾಡಿ, ನಮ್ಮಲ್ಲೇ ಹೆಸರು ಉದ್ದಿನಬೇಳೆ ರೈತರಿಂದ ಬೇಡಿಕೆ ಬಂದಲ್ಲಿ ನಮ್ಮ ಮೂರು ಬ್ರಾಂಚ್ಗಳಲ್ಲಿ ಖರೀದಿ ಕೇಂದ್ರವನ್ನ ಜಿಲ್ಲಾಧಿಕಾರಿಗಳಿಂದ ಪರವಾನಗಿಯನ್ನ ಪಡೆದು ಆರಂಭಿಸುತ್ತೇವೆ. ಪಟ್ಟಣದ ತಂಗಡಗಿ ರಸ್ತೆಯಲ್ಲಿ ಮಳಿಗೆಗಳನ್ನು ಕಟ್ಟಲಾಗಿದ್ದು, ಅದರಿಂದಲೂ ಸಂಘಕ್ಕೆ ಲಾಭವಾಗಲಿದೆ ಎಂದರು. ಈ ವೇಳೆ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಸೋಮನಗೌಡ ಬಿರಾದಾರ್ ಮಾತನಾಡಿ, ಸಂಘದ ಏಳಿಗೆಯ ಕುರಿತು ಸಲಹೆಗಳನ್ನು ನೀಡಿದರು.
ಅವು ಅಲ್ಲೇ ಬಿದ್ದು ಹೋಗಂಗೆ ಆಗ್ಬಾರ್ದು, ಮತ್ತೆ ಕಟ್ಟಿದ್ದು ಯೂಸ್ ಆಗ್ಬೇಕು. ಅದು ಅದನ್ನೇನಾರ ಮಾಡಿ ತೀವ್ರಗತಿಯಲ್ಲಿ ಅದನ್ನು ಚಾಲನೆ ಕೊಡ್ರಿ. ನಿಮ್ಮ ಸೊಸೈಟಿಗೆ ಏನು ಇಟ್ಕೋತೀರಿ ಇಟ್ಕೋರಿ, ನೀವೇನು ಅಗ್ರಿಮೆಂಟ್ ಮಾಡ್ಕೋರಿ ಮಾಡ್ಕೋರಿ. ನಿಮ್ಮ ಸೊಸೈಟಿ ಒಳಗೆ ನೀವು ಡೈರೆಕ್ಟ್ರ್ ಏನು ಅಗ್ರಿಮೆಂಟ್ ಮಾಡಿರಿ, ಅವ್ರಿಗೆ ಏನು ಮಾಡಿರಿ ಮಾತಿನ ಪ್ರಕಾರ ಮಾಡಿಕೊಡ್ರಿ. ಆದ್ರೆ ಅವು ಖಾಲಿ ಬಿಡಬೇಡ್ರಿ. ಅವ್ನು ನಿಮ್ಮ ನಮ್ಮ ಅವರು ಅವ್ರಿಗೆ ಬಂದಂಥವ್ರು ಯಾರಿಗಾರ ಕೊಡಲಿ, ಏನಾರ ಮಾಡಲಿ, ನಮ್ಮ ಸೊಸೈಟಿ ಲಾಭ ಬರಬೇಕು. ನಮ್ಮ ಸೊಸೈಟಿಯವರ ತೀವ್ರಗತಿಯಲ್ಲಿ ಬಾಡಿಗೆ ಕೊಟ್ಟು ಅದನ್ನು ಬಾಡಿಗೆ ತುಂಬಿಸುವಂಥ ವ್ಯವಸ್ಥೆ ಆಗಲಿ. ಇದೇ ಸೊಸೈಟಿ ಸಾಕಷ್ಟು ಹಿಂದೆ ಆಸ್ತಿ ಮಾಡ್ಯಾರ, ಅದನ್ನು ಉಪಯೋಗ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆ ಈಗೂ ನಡೆದದ. ಇನ್ನೂ ಮುಂದೆ ಬಂದವರು ಹೊಸ ಹೊಸ ಏನಾದರೂ ಮಾಡಿ ಡೆವಲಪ್ಮೆಂಟ್ ಮಾಡೋ ಕೆಲಸ ಮಾಡಲಿ ಅಂತ.
ವಾರ್ಷಿಕ ಮಹಾಸಭೆಯ ಅಡಾವೆ ಪತ್ರಿಕಾ ವರದಿಯನ್ನ ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಪ್ರಭಾರ ವ್ಯವಸ್ಥಾಪಕ ವಿಎಸ್ ಉತ್ನಾಳ್ ಓದಿದರು. ಸಭೆಯಲ್ಲಿ ಉಪಾಧ್ಯಕ್ಷ ಬಿಜಿ ಹತ್ತೂರು, ನಿರ್ದೇಶಕರಾದ S B Hipparagi, C M Sitimani, P B Yalwar, M K Muttannavar, Shrimati S S Malgati, C S Lakkundi, ಗಣ್ಯರಾದ ಆರ್ ಬಿ ಪಾಟೀಲ್ ವಕೀಲರು, ರಾಜು ಮೇಟಿ, ಬಸವರಾಜ್ ಗುಳಬಾಳ್ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಸಂಘದ ಸದಸ್ಯರು, ರೈತರು, ಸಿಬ್ಬಂದಿಗಳಾದ Bhimanagouda Biradar, S G Chinwar, M M Patil, Shrimati S M Chaudhary, S G Kolli ಭಾಗವಹಿಸಿದ್ದರು. ಸಹಾಯಕ ವ್ಯವಸ್ಥಾಪಕ ಜಿಎಸ್ ಕೋಂಡ್ರೆಡ್ಡಿ ನಿರೂಪಿಸಿ ವಂದಿಸಿದರು.